ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ ಬೋಲೋ, ಭಾರತ್ ಮಾತಾ ಕಿ. ಇವತ್ತಿನ ಐತಿಹಾಸಿಕ ಮಂಡ್ಯ ಹೊಸ ರೈಲ್ವೆ ನಿಲ್ದಾಣದ ಶಂಕುಸ್ಥಾಪನಾ ಕಾರ್ಯಕ್ರಮದ ವೇದಿಕೆ ಮೇಲಿರುವಂಥ ನಮ್ಮ ಜಿಲ್ಲೆಯ ಅಭಿವೃದ್ಧಿಯ ಹರಿಕಾರರು, ಹಲವಾರು ಯೋಜನೆಗಳನ್ನು ಮಂಡ್ಯಕ್ಕೆ ತಂದಿರುವಂಥ ಉಸ್ತುವಾರಿ ಸಚಿವರಾದಂಥ ಚಲುವರಾಯಸ್ವಾಮಿ ಅವರೇ, ನಮ್ಮ ಜನಪ್ರಿಯ ಸಂಸದರಾದಂಥ ಸುಮಲತಾ ಅಂಬರೀಷ್ ಅವರೇ, ಈ ವೇದಿಕೆ ಮೇಲಿರುವಂಥ ಎಲ್ಲ ಡಿ ಸಿ ಅವರೇ, ಈ ವೇದಿಕೆ ಮೇಲಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮ ಮಂಡ್ಯದ ಮಟ್ಟಿಗೆ ಬಹಳ ಐತಿಹಾಸಿಕವಾದದ್ದು. ನಮ್ಮ ರೈಲ್ವೆ ನಿಲ್ದಾಣ ಇವತ್ತು ಬದಲಾವಣೆಯನ್ನ ಕಾಣ್ತಾ ಇದೆ ಅಂತ ಹೇಳಿದ್ರೆ ಮಂಡ್ಯದ ಸರ್ವಾಂಗೀಣ ಅಭಿವೃದ್ಧಿಗೆ ಇದು ಒಂದು ಕೂಡ ಅಡಿಪಾಯ. ಸರ್ಕಾರಗಳು ಯಾವುದೇ ಇರಬಹುದು, ಆದರೆ ಮೂಲಭೂತ ಸೌಕರ್ಯ ಮತ್ತು ನಮಗೆ ಬೇಕಾದ ಸೌಲಭ್ಯಗಳನ್ನು ಒದಗಿಸಿದ್ದಾಗ ಅದನ್ನು ನಾವು ನೋಡೋದು ಮತ್ತು ಅದರಲ್ಲಿ ಭಾಗಿಯಾಗೋದು ನಮ್ಮೆಲ್ಲರ ಕರ್ತವ್ಯ ಮತ್ತು ಪುಣ್ಯ. ಇವತ್ತು ಕೇಂದ್ರ ಸರ್ಕಾರದ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇವತ್ತು ರೈಲ್ವೆ ನಿಲ್ದಾಣಕ್ಕೆ ಶಂಕುಸ್ಥಾಪನೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಮಂಡ್ಯದ ಜನತೆಯ ಪರವಾಗಿ ಆಭಾರಿಯಾಗಿದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಉಸ್ತುವಾರಿ ಸಚಿವರು, ಈ ರೈಲ್ವೆ ನಿಲ್ದಾಣ ಆದರೆ ಸಾಕಾಗಲ್ಲ, ರೈಲ್ವೆ ನಿಲ್ದಾಣಕ್ಕೆ ಬರೋ ರಸ್ತೆಯನ್ನು ಅಭಿವೃದ್ಧಿ ಮಾಡಬೇಕು, ಆಗ ಮಾತ್ರ ಸರ್ವಾಂಗೀಣ ಅಭಿವೃದ್ಧಿ ಆಗುತ್ತೆ ಅಂತೇಳಿ ಅಮರಾವತಿ ಹೋಟೆಲಿಂದ ಜ್ಯೋತಿ ಇಂಟರ್ನ್ಯಾಷನಲ್ ಹೋಟೆಲಿನವರೆಗೆ ಮೂವತ್ತ ಮೂರು ಕೋಟಿಯಲ್ಲಿ ನಮ್ಮ ಹೈಟೆಕ್ ಫುಟ್ಪಾತ್ ಮತ್ತು ರಸ್ತೆ, ಫ್ಯಾಕ್ಟ್ರಿ ಮತ್ತು ಸಂಜಯ್ ಸರ್ಕಲನ್ನು ವಿಜ ವಿಶ್ವ ದರ್ಜೆ ಮಟ್ಟದ ಸರ್ಕಲ್ನನ್ನಾಗಿ ಅಭಿವೃದ್ಧಿ ಮಾಡಲು ಅವರು ಮೂವತ್ತ್ಮೂರು ಕೋಟಿ ರೂಪಾಯಿಗಳು ಮೂವತ್ತ್ಮೂರು ಕೋಟಿ ರೂಪಾಯಿಗಳಲ್ಲಿ ಅಭಿವೃದ್ಧಿ ಆಗುತ್ತೆ. ಮತ್ತು ರೈಲ್ವೆ ನಿಲ್ದಾಣಕ್ಕೆ ಜೋಡಿಸುವಂಥ ಈ ರಸ್ತೆಯನ್ನು ಎಂಬತ್ತು ಲಕ್ಷ ರೂಪಾಯಿಯಲ್ಲಿ ಮ ನಗರಾಭಿವೃದ್ಧಿ ಇಲಾಖೆಯಿಂದ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ಇದು ಸರ್ವಾಂಗೀಣ ಅಭಿವೃದ್ಧಿಗೆ ದಾರಿ ಮಾಡಿಕೊಡುತ್ತೆ. ಇದರ ಜೊತೆಗೆ ಮಂಡ್ಯ ನಗರದ ಎಲ್ಲ ರಸ್ತೆಗಳ ಅಭಿವೃದ್ಧಿಗೆ ನಲವತ್ತು ಕೋಟಿ ರೂಪಾಯಿಗಳನ್ನು ತೆಗೆದಿಟ್ಟಿದ್ದೀವಿ. ಅದು ಟೆಂಡರ್ ಹಂತದಲ್ಲಿದೆ. ಶೀಘ್ರದಲ್ಲೇ ಮಂಡ್ಯ ನಗರದ ಎಲ್ಲ ರಸ್ತೆಗಳನ್ನು ಅಭಿವೃದ್ಧಿಯನ್ನು ಮಾಡ್ತೀವಿ. ಈಗ ಮಹಾವೀರ್ ಸರ್ಕಲ್ನಲ್ಲಿ ಇರುವಂಥ ಅಂಡರ್ ಪಾಸನ್ನು ಶೀಘ್ರದಲ್ಲೇ ಮುಗಿಸ್ಬೇಕು ಅಂತೇಳಿ ರೈಲ್ವೆಯ ಅಧಿಕಾರಿಗಳಿಗೆ ಕೇಳಿದ್ದೇನೆ. ಒಂದು ಸಣ್ಣ ವಾಲ್ ಪ್ರಾಬ್ಲಮ್ ಇದೆ, ಅದಾಗಿದ ತಕ್ಷಣ ಒಂದು ತಿಂಗಳಿನಲ್ಲಿ ಆ ಕೆಲಸವನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಏನು ಹಳೆ ಅಂಗಡಿ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ತಾ ಇದೆ. ಇನ್ನು ಒಂದು ತಿಂಗಳಲ್ಲಿ ಆ ಅಂಡರ್ ಪಾಸನ್ನು ನಾವು ಸಂಚಾರಕ್ಕೆ ಮುಕ್ತ ಮಾಡಿ ಅದನ್ನು ಸಾರ್ವಜನಿಕರಿಗೆ ಓಡಾಟಕ್ಕೆ ಮಾಡಿಕೊಟ್ಟು ಈಗ ಆಗ್ತಾ ಇರುವ ಅನುಕೂಲವನ್ನು ಇನ್ನೊಂದು ತಿಂಗಳಿನಲ್ಲಿ ಬಗೆಹರಿಸ್ತೀವಿ ಅಂತ ಈ ಮೂಲಕ ಹೇಳ್ತೀನಿ. ಅದೇ ರೀತಿ ಮಂಡ್ಯದ ಗಾಂಧಿ ಪಾರ್ಕನ್ನು ಕೂಡ ಎಂಬತ್ತು ಒಂದು ಲಕ್ಷದ ಒಂದು ಕೋಟಿಯ ಎಪ್ಪತ್ತು ಲಕ್ಷದಲ್ಲಿ ಅಭಿವೃದ್ಧಿ ಮಾಡಿ ಸಾರ್ವಜನಿಕರ ಉಪಯೋಗಕ್ಕೆ ನಾವು ಕೊಡ್ತೀವಿ. ಎಲ್ಲರಿಗೂ ಮಂಡ್ಯದ ಹೊಸ ಮಂಡ್ಯವನ್ನು ಕಟ್ಟಿಕೊಡಲು ನಾವೆಲ್ಲ ಕಂಕಣಬದ್ಧರಾಗಿದ್ದೀವಿ ಅಂತ ಹೇಳಿ ಮಾತು ಮುಗಿಸುವುದಕ್ಕಿಂತ ಮುಂಚೆ ರಾಮನ ಶ್ಲೋಕವನ್ನು ಹೇಳಿ ಮುಗಿಸ್ತೀನಿ. ರಾಮ ರಾಮ ರಾಮೇತು ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ಪಲ್ಯಂ. ನಿಜವಾದ ರಾಮ ಭಕ್ತರು ನಾವೇ. ಜೈ ರಾಮ್, ಜೈ ಶ್ರೀರಾಮ್.
ಧನ್ಯವಾದಗಳು ಸರ್. ವಿಧಾನಸಭಾ ಅಧಿವೇಶನ ನಡೀತಾ ಇರೋದ್ರಿಂದ ತುರ್ತಾಗಿ ಸಚಿವರು ಮತ್ತು ಶಾಸಕರು ತೆರಳಬೇಕಾಗಿರೋದ್ರಿಂದ ಈಗ ನಾನು ಕೃಷಿ ಸಚಿವರಾದಂಥ ಮಾನ್ಯ ಶ್ರೀ ಚಲೋ.